ನಮ್ಮ ಹೆಸರು ಮಲ್ಲಿಕಾರ್ಜುನ್ ಮೇಟಿ ಅಂತ ಹೇಳ್ಬಿಟ್ಟು, ನೂತನವಾಗಿ ಕರುನಾಡ ಕಣ್ಮಣಿ ದೇವೇಗೌಡರ ಬಳಗ ಅಂತ ಹೇಳ್ಬಿಟ್ಟು ನೂತನವಾಗಿ ಸಂಘಟನೆ, ಈ JDS ಪಕ್ಷದ ಎಲ್ಲ ಒಂದು ರಾಜ್ಯದ ಕಾರ್ಯಕರ್ತರು ನಾವು ನೂತನವಾಗಿ ಸಂಘಟನೆ ಹುಟ್ಟಾಕಿದ್ದೇವೆ. ಬಟ್ ಹುಟ್ಟಾಕಿರ್ತಕ್ಕಂಥವ್ರು ಒಡಕಳ್ಳಿ ಡಾಕ್ಟರ್ ಮಂಜುನಾಥ್ ಗೌಡ ಅಂತ ಹೇಳ್ಬಿಟ್ಟು ಮಂಡ್ಯ ಜಿಲ್ಲೆ KR Pete taluk ಒಡಕಳ್ಳಿ ಗ್ರಾಮದವರು. ಬಟ್ ಈ ಸಂಘಟನೆ ಹುಟ್ಟಾಕಿರೋದು ಕಾರ್ಯಕ್ರಮದ ಬಗ್ಗೆ ನಂತರ ಮಾತಾಡ್ತೀನಿ ಸರ್. ಇನ್ನು ವಿಶೇಷವಾಗಿ ಈ ಒಂದು ನಮ್ಮ JDS ಪಕ್ಷ ಇಡೀ ರಾಜ್ಯದಲ್ಲಿ ಬೇರೆ ಪಕ್ಷದವ್ರನ್ನೂ ಕೂಡ ಇಷ್ಟಪಡ್ತಕ್ಕಂಥ ಈ ಒಂದು ನಮ್ಮ JDS ಪಕ್ಷ. ಹಾಗಾಗಿ 25 ವರ್ಷಗಳಿಂದ ಇವತ್ತಿನ ಒಂದು ಸಂದರ್ಭದಲ್ಲಿ ಈ ಒಂದು JP ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಒಂದು ಹಿನ್ನೆಲೆ ಮುಂದಿನ ಒಂದು 2028ನೇ ಇಸ್ವಿಯಲ್ಲಿ ಈ ಒಂದು ನಮ್ಮ JDS ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಇನ್ನು ಮತ್ತೆ ನಮ್ಮ ರಾಜ್ಯದ ಒಂದು ಎಲ್ಲ ಕಾರ್ಮಿಕ ವರ್ಗ ಆಗಿರ್ಬೋದು, ರೈತ ಪರ ವರ್ಗ ಆಗಿರ್ಬೋದು, ಇನ್ನು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಎಲ್ಲ ಒಂದು ವರ್ಗದ ಜನರಿಗೆ ಈ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ HD ಕುಮಾರಣ್ಣವರ ಒಂದು 28ನೇ ಇಸ್ವಿಗೆ ಮತ್ತೊಮ್ಮೆ ಮೂರನೇ ಬಾರಿಗೆ ಮೂರನೇ ಅವಧಿಗೆ ಒಂದು ಮುಖ್ಯಮಂತ್ರಿಯಾಗಿ ಇಡೀ ಒಂದು ರಾಜ್ಯದ ಜನರಿಗೆ ಅಭಿವೃದ್ಧಿಯತ್ತ ಒಂದು ಯೋಜನೆಗಳನ್ನು ತರುವ ನಿಟ್ಟಿನಲ್ಲಿ ಮತ್ತೊಮ್ಮೆ ಮೂರನೇ ಬಾರಿಗೆ ಆಗಲಿ ಅಂತಕ್ಕಂಥ ಒಂದು ಎಲ್ಲ ಒಂದು ರಾಜ್ಯದ ಜನತೆ ಆಶೀರ್ವಾದ ಮಾಡಲೇಬೇಕಂತಕ್ಕಂಥ ಒಂದು ದೃಢ ನಿರ್ಧಾರವನ್ನು ಹೊಂದಿ ಇಂದಿನ ದಿನ ಈ ಒಂದು ರಜತ ಮಹೋತ್ಸವವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ರಾಜ್ಯದ 31 ಜಿಲ್ಲೆಗಳಲ್ಲಿ ಕೂಡ ಇವತ್ತಿನ ಸಂದರ್ಭದಲ್ಲಿ ಖುಷಿ ಖುಷಿಯಾಗಿ ನಮ್ಮ ಕಾರ್ಯಕರ್ತರು ಬಂದು ಖುಷಿಯನ್ನು ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮುಂಬರುವ ಒಂದು ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚಿನ ಒಂದು ಸ್ಥಾನಗಳನ್ನು ಗೆಲ್ಲಬೇಕಂತಕ್ಕಂಥ ಒಂದು ದೃಢ ನಿರ್ಧಾರವನ್ನು ಹೊಂದಿ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಒಂದು ಸ್ಥಳೀಯ ಚುನಾವಣೆಗಳಾಗಿರ್ಬೋದು, ಮುಂದೆ ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಬರ್ತಕ್ಕಂಥ ಎಲ್ಲ ಚುನಾವಣೆಗಳನ್ನು ಕೂಡ ಅತಿ ಹೆಚ್ಚಿನ ಒಂದು ಸ್ಥಾನಗಳನ್ನು ಗೆಲ್ಲಬೇಕಂತ ಒಂದು ಮನೋಭಾವನೆಯನ್ನು ಹೊಂದಿ ಈ ಒಂದು ಕಾರ್ಯಕ್ರಮವನ್ನು ಇಂದಿನ ಸಂದರ್ಭದಲ್ಲಿ ಯಶಸ್ವಿಯನ್ನು ಮಾಡಲಿಕ್ಕೆ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಎಲ್ಲ ಕಾರ್ಯಕರ್ತರು ಒಂದು ಅನುವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಕರುನಾಡ ಕಣ್ಮಣಿ ದೇವೇಗೌಡರ ಬಳಗ ಅಂತಕ್ಕಂಥ ಒಂದು ಸಂಘಟನೆ ನಾವು ಏನಕ್ಕೆ ಹುಟ್ಟಾಕಿದ್ದೇವೆ ಅಂದರೆ, ನಮ್ಮ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಇಲ್ಲಿವರೆಗೆ ಎಷ್ಟು ಜನ ಆಗಿ ಹೋಗಿದ್ದಾರೆ, ಈ ನಮ್ಮ ದೇವೇಗೌಡರ ಅಪ್ಪಾಜಿಯವರು ಕೆಲವೇ ಒಂದು ಅವಧಿಯಲ್ಲಿ ಅವರ ಭಾರತ ದೇಶಕ್ಕೆ ಆಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆಗಿರ್ಬೋದು, ಅವರು ಒಂದು ಯೋಜನೆಗಳನ್ನು ಜನರ ಪರವಾಗಿ ಕೊಟ್ಟಿರ್ತಕ್ಕಂಥ ಆಡಳಿತ ಒಂದು ಅವಧಿಯಲ್ಲಿ ಮತ್ತೆ ಯಾವೊಂದು ಪ್ರಧಾನಿಯೂ ಕೂಡ ಮಾಡಿರ್ಲಕ್ಕ ಮಾಡಿಲ್ಲ ಅಂತಕ್ಕಂಥ ಒಂದು ಮನೋಭಾವನೆಯನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತೇನೆ. ಆ ಒಂದು ಹಿನ್ನೆಲೆಯಿಂದ ಕರುನಾಡ ಕಣ್ಮಣಿ ದೇವೇಗೌಡರ ಬಳಗ ಅಂತ ಒಂದು ಅಪ್ಪಾಜಿಯವರ ಒಂದು ಅಭಿಮಾನದಗೋಸ್ಕರ ಇಡೀ ಒಂದು ರಾಜ್ಯದ 31 ಜಿಲ್ಲೆಗಳಲ್ಲಿ ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ಸಂಘಟನೆಯನ್ನು ಹುಟ್ಟುಹಾಕಿ ಹಾಗೆ ಆಗಲೇ ಆಗಿದೆ. 3 ತಿಂಗಳುಗಳಿಂದ ಈ ಒಂದು ರಿಜಿಸ್ಟ್ರೇಷನ್ ಆಗಿದೆ. ದೇವೇಗೌಡ ಅಪ್ಪಾಜಿಯವರ ಒಂದು ಆರೋಗ್ಯದ ಸ್ಥಿತಿ ಹಿನ್ನೆಲೆಯಿಂದ ಈ ಒಂದು ಸಂಘಟನೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಿಲ್ಲ. ಇನ್ನು ಮುಂದಿನ ದಿನಮಾನಗಳಲ್ಲಿ ಒಂದು ಸಂಘಟನೆಯನ್ನು ದೇವೇಗೌಡರ ಅಪ್ಪಾಜಿಯವರ ಒಂದು ಅನುಮತಿಯ ಮೇರೆಗೆ ಒಂದು ದಿನಾಂಕವನ್ನು ನಿಗದಿಪಡಿಸಿ, ಜೊತೆಗೆ ಬೆಂಗಳೂರಿನಲ್ಲಿ ಒಂದು ಸ್ಥಳವನ್ನು ನಿಗದಿಪಡಿಸಿ ಈ ಒಂದು ನಮ್ಮ ಸಂಘಟನೆಯನ್ನು ಇಡೀ ರಾಜ್ಯಾದ್ಯಂತ ಒಂದು ಅಭಿವೃದ್ಧಿಯತ್ತ ಒಂದು ನಾವು ಹೆಜ್ಜೆ ಇಡಲಿಕ್ಕೆ ಕಾರಣೀಭೂತರ ಆಗುತ್ತೇವೆ ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸುತ್ತಾ, ಈ ಒಂದು ನಮ್ಮ ಸಂಘಟನೆಗೆ ನೂತನವಾಗಿ ಎಲ್ಲ ಕಾರ್ಯಕರ್ತರು ಕೂಡ ಒಂದು ಒಳ್ಳೆಯ ಮನಸ್ಸಿನಿಂದ ನಾವು ಸಂಘಟನೆಯನ್ನು ಕಟ್ಟೋಣ. ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ಒಂದು 2028ನೇ ಇಸ್ವಿಯಲ್ಲಿ ಇಡೀ 31 ಜಿಲ್ಲೆಗಳ ಅತಿ ಹೆಚ್ಚು ಒಂದು JDS ಒಂದು ಸ್ಥಾನಗಳನ್ನು ತಂದುಬಿಟ್ಟು ಮತ್ತೊಮ್ಮೆ ನಾವು ಕುಮಾರಣ್ಣವರಿಗೆ ಒಂದು ಮುಖ್ಯಮಂತ್ರಿಯಾಗಿ ನೋಡಲು ಅನುವು ಮಾಡಿಕೊಡೋಣ ಅಂತಕ್ಕಂಥ ಒಂದು ಎಲ್ಲ ಒಂದು ವಿಶ್ವಾಸದೊಂದಿಗೆ ಈ ಒಂದು ಸಂದರ್ಭದಲ್ಲಿ ಸ್ಥಳದಲ್ಲಿ ನಾವು ಸೇರಿದ್ದೇವೆ ಅಂತಕ್ಕಂಥ ಒಂದು ಭರವಸೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತೇನೆ.
ಮಂಜುನಾಥ್ ಅಂತ ಹೇಳ್ಬಿಟ್ಟು ಕೃಷಿಲಿ ನಮಗೆ ಗೌರವ ಡಾಕ್ಟರೇಟ್ ಕೊಟ್ಟಿದ್ದಾರೆ. ನಾವು ಕೃಷಿ ನಂಬಿ ಬಾಳೋ ಅಂತಂಥವ್ರು. ನಾವು ಕರುನಾಡ ಕಣ್ಮಣಿ ದೇವೇಗೌಡರ ಅಭಿಮಾನಿ ಬಳಗ ಕಟ್ಟಬೇಕಾದ್ರೆ ಒಂದೇ ಒಂದು ಉದ್ದೇಶ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಗಂಡೆದೆಯ ಭೂಪ, ಇಡೀ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಪಡುವಂತಹ ಒಬ್ಬ ವ್ಯಕ್ತಿ ಕೆಂಪು ಕೋಟೆ ಮೇಲೆ ಬಾವುಟ ಹಾರಿಸಿದ್ದಾರೆ ಅಂತ ಅನ್ನೋದು ನಮ್ಮ ಕನ್ನಡಿಗ. ನಾವು ಅವರ ಅಭಿಮಾನಿಗಳು, ತೀರಾ ಹೃದಯ, ನಾವು ರಕ್ತ ಕೊಟ್ಟವರ ಇದಕ್ಕೆ ಕೆಲಸಕ್ಕೋಸ್ಕರವ ಆ ರೀತಿಯಲ್ಲಿ ನಾವು ಬದುಕ್ತಾರ ಅಂತ ರೈತರು. ನಾವು ಆ ರೈತರಿಗೆ ಪರವಾಗಿ ಕೆಲಸ ಮಾಡಿರುವಂತಹ ಆ ಗಣ್ಯ ವ್ಯಕ್ತಿಯ ನೆನೆಸೋವಂಥ ಒಂದು ಕಾರ್ಯಕ್ರಮ ಯಾರೂ ಮಾಡಿಲ್ಲ. ಅದರಿಂದ ಆದ್ಯಂತ ಮೂಲೆ ಮೂಲೆಯಲ್ಲೂ ಕಟ್ಟಬೇಕು ಅಂತ ಒಂದು ಪಣ ತಟ್ಟಿ ನಿಂತಿರೋ ಅಂಥ ವಡಕಳ್ಳಿ ಮಂಜುನಾಥ್ ನನ್ನ ಜೀವ ಇರೋರಿಗೂ ಅವ್ರಿಗೋಸ್ಕರವ ನಮ್ಮ ಪ್ರಾಣ ಬಿಟ್ಟೇನೆ ವಿನಃ ಬೇರೆ ಇನ್ಯಾವ ರಾಜಕೀಯ ಪಕ್ಷಕ್ಕೂ ನಾವು ಹಿನ್ನೆಲೆಯಾಗಿ ಹೋಗಲ್ಲ. ಕಾರಣ ಇಷ್ಟೇ, ರೈತ ಜೀವಿ, ರೈತ ಕುಲಕ್ಕೆ ಎಷ್ಟು ನಷ್ಟ ಆಗುತ್ತೆ, ಅವರ ಕಷ್ಟ ಎಷ್ಟು ಬಿದ್ದಿದ್ದಾರೆ ಅಂತೇಳ್ಬಿಟ್ಟು ದೇವೇಗೌಡರು ಒಬ್ರಿಗೆ ಗೊತ್ತೇ ವಿನಃ ಬೇರೆ ಇನ್ನು ಅದರ ಬೇರೆ ವ್ಯಕ್ತಿಗಳಿಗೆ ಯಾರಿಗೂ ಗೊತ್ತಿಲ್ಲ. ಅದರಿಂದ ರೈತರು ಪರವಾಗಿ ಹೋರಾಡ ಅಂತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟಂಥ ಆ ಕಾವೇರಿ ನೀರು ಮತ್ತು ತುಂಗಭದ್ರಾ ನೀರು, ಆಲ್ಮಟ್ಟೆ ಅಣೆಕಟ್ಟು ಪ್ರತಿಯೊಂದು ಮಾಡಿರೋದು. ಇವತ್ತು ದೇವೇಗೌಡರು ಇಲ್ಲ ಅಂತ ಅಂದಿದ್ರೆ ನಮ್ಮ ಬೆಂಗಳೂರಿಗೆ ಕುಡಿಯೋ ನೀರಿರಲಿಲ್ಲ ಸರ್. ಇಡೀ ಅವರ ರಕ್ತ, ಅವರ ಪೂರ್ತಿ ಜೀವನ ಎಲ್ಲನೂ ಬರೀ ರೈತರ ನೀರಿಗೆ ಹೋಯ್ತು, ರೈತರ ಜೀವನಾಡಿ ನೀರಿಗೆ, ಬೆಳೆಗೆ, ಕುಡಿಯೋ ನೀರಿಗೆ ಅವರು ಅಷ್ಟೊಂಥರ ಶ್ರಮ ಬಿದ್ದಿದ್ದಾರೆ. ಅದಕ್ಕೋಸ್ಕರ ನಾನು ನಮ್ಮ ಇದು ಕರ್ನಾಟಕ ರಾಜ್ಯದ ರೈತರ ಪರವಾಗಿ ಕರುನಾಡ ಕಣ್ಮಣಿ ದೇವೇಗೌಡರ ಅಭಿಮಾನಿ ಬಳಗನ ಕಟ್ತಾ ಇದ್ದೀನಿ. ಮಂಜುನಾಥ್.